Sanjevani.
ಈಗಾಗಲೇ Srinivasgowda ಅವರು ಆಂಧ್ರ ಪ್ರದೇಶದಲ್ಲಿ ಮಂತ್ರಿ ಆಗಿದ್ದಂಥವರು ಮತ್ತು ಹಿಂದುಳಿದ ವರ್ಗಗಳ ಹೋರಾಟದಲ್ಲಿ ಬಹಳ ಪ್ರಮುಖವಾಗಿ ರಾಷ್ಟ್ರದಲ್ಲಿ ಅವರು ಹೆಸರುವಾಸಿ ಆಗಿರುವಂಥವ್ರು. ಅವರ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಅದಕ್ಕೆ ಪೂರಕವಾಗಿ ಕೆಲವು ಮಾತುಗಳನ್ನು ಮಾತ್ರ ನಾನು ಹೇಳಿ ಇಷ್ಟಪಡ್ತೇನೆ. ನಾನು ಹೆಚ್ಚು ಸಮಯ ಕೂಡ ತಗೊಳ್ಳೋದಿಲ್ಲ. ಇಲ್ಲಿ ಬಹಳ ಪ್ರಮುಖವಾದ ಅಂಶವನ್ನ ಅವರು ಮಾತಾಡಿದ್ದಾರೆ. ಇಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು 80 ಕೋಟಿ ಜನರ ಡಿಮ್ಯಾಂಡ್. ಅಂದ್ರೆ ಹಿಂದುಳಿದ ವರ್ಗಗಳು ಇಡೀ ಭಾರತ ದೇಶದಲ್ಲಿ 80 ಕೋಟಿ ಜನ ಇದ್ದಾರೆ. 80 ಕೋಟಿ ಜನರಿಗೆ ಆಗುವಂಥ ಡಿಮ್ಯಾಂಡ್ ಅನ್ನ ನಾವಿವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಒಂದಷ್ಟು ಇದರಲ್ಲಿ ಹೇಳೋದು, ಅನೇಕ ಇಶ್ಯೂಗಳನ್ನ ಹೇಳೋದಾದ್ರೆ, ಆಗಲೇ ಹೇಳಿದ್ದಾರೆ ಅವರು 543ರಿಂದ ಈಗ 888ಕ್ಕೆ ಸೀಟ್ಸು ಏರಿಕೆ ಆಗ್ತಾ ಇದೆ. ಈಗ ನಾವಿರುವಂಥ ಪರ್ಸೆಂಟೇಜು ಕೇವಲ 24%. ಸೌತ್ ಇಂಡಿಯಾ ಅಲ್ಲಿ ರೆಪ್ರೆಸೆಂಟ್ ಮಾಡಿರುವಂಥದ್ದು ಪಾರ್ಲಿಮೆಂಟಲ್ಲಿ ಕೇವಲ 24%. ಈಗ ಮುಂದಕ್ಕೆ ಏನಾದರೂ ಇವರು ಇದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ದು ಅಂತಂದ್ರೆ ನಮ್ಮ ಪರ್ಸೆಂಟೇಜ್ ಇನ್ನೂ ಇನ್ನೂ ಕೆಳಗಡೆ ಹೋಗುತ್ತೆ ಅನ್ನೋದನ್ನ ಯಾರು ಮರೀತಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಒಂದು ವಿಷಯ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಉತ್ತರ ಪ್ರದೇಶದಲ್ಲಿ 60 ಸೀಟ್ಸ್ ಜಾಸ್ತಿ ಆಗುತ್ತೆ. ತಮಿಳುನಾಡಲ್ಲಿ ಉತ್ತರ ಪ್ರದೇಶ ಜಾಸ್ತಿ ಆದ್ರೆ ಬಿಹಾರದಲ್ಲಿ ಏನಾಗುತ್ತೆ, ಬಿಹಾರದಲ್ಲಿ ಈಗ 40ರಿಂದ ಅದು 40 ಸೀಟ್ಸ್ ಜಾಸ್ತಿ ಆಗುತ್ತೆ. ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಕೇರಳದಲ್ಲಿ, ಕರ್ನಾಟಕದಲ್ಲಿ ಕಡಿಮೆ ಆಗುತ್ತೆ. ತಮಿಳುನಾಡಲ್ಲಿ 39 ಇದ್ದಿದ್ದು 31 ಆಗುತ್ತೆ, ಇವರು ಡಿಲಿಮಿಟೇಷನ್ ಪ್ರಕಾರ ಹೋಗಿದ್ದು ಅಂತ ಹೇಳಿದ್ರೆ. ಕೇರಳದಲ್ಲಿ ಈಗಾಗಲೇ 20 ಇರುವಂಥದ್ದು 12ಕ್ಕೆ ಬರುತ್ತೆ. ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ನಮಗಿರುವಂಥದ್ದು 28 ಸೀಟು, ಅದು 26 ಇಳಿಯುತ್ತೆ. ಈ ರೀತಿ ಎಲ್ಲ ಕಡೆಗೂ ನಮಗೆ ಅನ್ಯಾಯ ಆಗ್ತದೆ. ಆಂಧ್ರ ಪ್ರದೇಶದಲ್ಲಿ 25 ಇರುವಂಥದ್ದು 22 ಇಳಿಯುತ್ತೆ. ಎಲ್ಲ ಕಡೆಗೂ ನಾವು ಪಡ್ಕೊಳ್ತಾ ಹೋಗ್ತೀವಿ. ಈ ಕಳ್ಕೊಳ್ತಾ ಹೋಗ್ತಾ ಇರೋ ಸಂದರ್ಭದಲ್ಲಿ ನಾವೀಗ ಪಡ್ಕೊಳ್ತಾ ಹೋಗುವಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ನೋಡಿ, ಈಗ ಈ ದಕ್ಷಿಣ ರಾಜ್ಯಗಳಲ್ಲಿ ಈಗ ನಾವಿರುವಂಥದ್ದು 129 ಸ್ಥಾನಗಳು. ಇದರಲ್ಲಿ ತೆಲಂಗಾಣ 17 ಇದೆ, ಆಂಧ್ರ ಪ್ರದೇಶ 25 ಇದೆ, ಕೇರಳ 20 ಇದೆ, ತಮಿಳುನಾಡು 39 ಇದೆ, ಕರ್ನಾಟಕ 28 ಇದೆ. ಇದು ಲೋಕಸಭೆಯ ಶೇಕಡಾವಾರಿರುವಂಥದ್ದು 24% ಅಷ್ಟೇ ಇರುವಂಥದ್ದು. ಅಮಿತ್ ಶಾ ಅವರು ಹೇಳುವಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಜನಸಂಖ್ಯೆವಾರು ಜನಸಂಖ್ಯೆ ಎಷ್ಟು ಹೆಚ್ಚಿದೆಯೋ ಅಷ್ಟು ಮಾಡಬೇಕು ಅಂತ ಹೇಳ್ತೀವಿ. ಅದು ಬಹಳ ಅನ್ಸೈಂಟಿಫಿಕ್ ಆಗಿರುವಂತಹ ಆರ್ಗ್ಯುಮೆಂಟ್ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನಮ್ಮ ರಾಷ್ಟ್ರ ಪಕ್ಷಿ ಯಾವುದಿದೆ? ಇವತ್ತು ನಮ್ಮ ರಾಷ್ಟ್ರ ಪಕ್ಷಿ ನವಿಲು. ಅದು ನವಿಲು ಅತಿ ಹೆಚ್ಚು ಜನಸಂಖ್ಯೆ ಇದೆಯಾ? ಅದ್ರ ಸಂಖ್ಯೆ ಇರುವಂಥದ್ದು ಅತ್ಯಂತ ಕಡಿಮೆ. ಅತ್ಯಂತ ಹೆಚ್ಚಿರುವಂಥದ್ದು ಯಾವುದು ಇದು ಇಂಡಿಯಾ ದೇಶದಲ್ಲಿ ಕಾಗೆ. ಹಂಗಾದ್ರೆ ಕಾಗೆನ ನೀವು ರಾಷ್ಟ್ರ ಪಕ್ಷಿ ಮಾಡಿ.
ಈ ಪ್ರಶ್ನೆನ ನಾವು ಎತ್ತಬೇಕಾಗಿದೆ ನಾವು. ಯಾಕೆ ಅಂತ ಕೇಳಿದ್ರೆ, ನೀವು ಬರೀ ಮೆಜಾರಿಟಿನ ಇದನ್ನೇ ತಗೊಂಡ್ಬಿಟ್ಟು ನೀವು ಮಾಡಕ್ ಹೋಗಿದ್ದು ಅಂತ ಹೇಳಿದ್ರೆ ನಮ್ಗಾಗುವಂತ ಅನ್ಯಾಯ ಇದೆಯಲ್ಲ, ಇದು ಅತ್ಯಂತ ಅನ್ಯಾಯ. ಆಗ್ಲೇ Srinivasgowda ರು ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅತ್ಯಂತ ಹೆಚ್ಚು ಟ್ಯಾಕ್ಸ್ಗಳನ್ನ ಕಟ್ತಾ ಇರುವಂತದ್ದು ಸೌತ್ ಇಂಡಿಯಾ. ಅತಿ ಹೆಚ್ಚು ನಮಗೆ ಬರ್ತಾ ಇರೋಂಥದ್ದು ಬಹಳ ಕಡಿಮೆ ನಮ್ಗೆ ಬರ್ತಾ ಇದೆ, ನಮ್ಗೆ ರಿಟರ್ನ್ ಬರ್ತಾ ಇರೋಂಥದ್ದು. ನಮ್ಮ ಇದನ್ನ ಲೆಕ್ಕ ಹಾಕೊಂಡಿದ್ದು ಅಂತಂದ್ರೆ ನಮ್ಗೆ ಅತ್ಯಂತ ಅನ್ಯಾಯ ಆಗ್ತಾ ಇದೆ. ಎಲ್ಲವನ್ನೂ ಪ್ರೊವೈಡ್ ಮಾಡ್ತಿರೋದು ನಾವು. ಇಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಇಲ್ಲಿ ಯಾವುದೇ ಕಾಶ್ಮೀರ ಇಲ್ಲ, ಅಥವಾ ಇಲ್ಲಿ ಯಾವುದೇ ಪಾಕಿಸ್ತಾನಕ್ಕೆ ಹತ್ರ ಇಲ್ಲ, ಇಲ್ಲಿ ಯಾವುದೇ ಪಂಜಾಬ್ ಇಲ್ಲ, ಇಲ್ಲಿ ಯಾವುದೇ ಗುಜರಾತ್ ಇಲ್ಲ. ಇಲ್ಲಿರುವಂತದ್ದು ನಾವು ಪೀಸ್ಫುಲ್ ಆಗಿರುವಂತಹ ರಾಜ್ಯಗಳು. ನಾವು ಬರೀ ಇಲ್ಲಿ ಬೆಳೆದದ್ದನ್ನ ಅಲ್ಲಿ ಕಳಿಸ್ತಾ ಇದ್ವಿ. ನಾರ್ತ್ ಇಂಡಿಯಾ ಡಿಪೆಂಡ್ ಆಗಿರೋದು ಅತಿ ಹೆಚ್ಚು ಸೌತ್ ಇಂಡಿಯಾ ಮೇಲೆ. ಅವ್ರಿಗೆ ಮೀನು ಸಿಗಬೇಕಾದ್ರೂ ನಾವೇ ಬೇಕು, ತರಕಾರಿ ಬೇಕಾದ್ರೂ ನಾವೇ ಬೇಕು, ಅಕ್ಕಿ ರಾಗಿ ಬೇಕಾದ್ರೂ ಕೂಡ ನಾವೇ ಬೇಕು ಅನ್ನೋದ್ರ ಯಾರು ಮರಿಬಾರ್ದು. ಇದನ್ನ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಮಿತ್ ಶಾ ಹೇಳಿರೋ ಮಾತಿಗೆ ನಾನು ಉತ್ತರವಾಗಿ ಇದನ್ನು ಹೇಳ್ಬೇಕಾಗಿದೆ. ಅವ್ರು ಏನ್ ಹೇಳ್ತಾ ಇದ್ರೆ, ನಾವು ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತೀವಿ ಅನ್ನೋದಾದ್ರೆ, ಜನಸಂಖ್ಯೆ ಆಧಾರದ ಮೇಲೆ ಕೊಡೋದಾಗಿತ್ತು ಅಂತಂದ್ರೆ ನಮ್ಮ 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 ಜನಸಂಖ್ಯೆಗೆ ಎಷ್ಟು ಕಡಿಮೆ ಆಗುತ್ತೆ. ಅವ್ರು ಹೇಳಿದ್ರು, ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ನಾವು ನಾರ್ತ್ ಇಂಡಿಯಾ ಕೊಟ್ಟಂತಹ, ಅಂದ್ರೆ ಕೇಂದ್ರ ಸರ್ಕಾರ ಕೊಟ್ಟಂತಹ ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ರಿಂದ ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ. ನಾವು ಅಡಾಪ್ಟ್ ಮಾಡ್ಕೊಳ್ಳದೆ ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು. ಇಲ್ಲಿ ಬರ್ತ್ ರೇಟು ಬಹಳ ಕಡಿಮೆ ಇದೆ ಸೌತ್ ಇಂಡಿಯಾದಲ್ಲಿ, ನಾರ್ತ್ ಇಂಡಿಯಾದಲ್ಲಿ ಅತಿ ಹೆಚ್ಚಿದೆ. ನೀವು ಪ್ರದೇಶವಾರು ತಗೋಬೇಕು ಮತ್ತು ಹಿಂದಿನ ಸೆನ್ಸಸ್ ಅನ್ನು ತಗೊಂಡು ನಮ್ಗೆ ಕೊಡಬೇಕು ಅನ್ನೋದು ಹೊರತು ಇಲ್ಲಿ ಸೋಷಿಯಲ್ ಜಸ್ಟಿಸ್ ಅನ್ನು ಡೆಲಿವರಿ ಇದೆಯಲ್ಲ, ಅದು ಅತ್ಯಂತ ಅನ್ಯಾಯ ಆಗುತ್ತೆ ಸಂವಿಧಾನದಲ್ಲಿ. ಅದಕ್ಕೋಸ್ಕರನೇ ಬಹಳ ಹಿಂದೆನೆ ಇದನ್ನ ಪೆರಿಯಾರ್ ಅವರು ಎಚ್ಚರಿಸಿದ್ರು, ಬಹಳ ಹಿಂದೆನೆ ಎಚ್ಚರಿಸಿದ್ರು ನಮ್ಗಾಗಿರುವಂತಹ ಅನ್ಯಾಯಗಳ ಬಗ್ಗೆ. ರಾಮಸ್ವಾಮಿ ಪೆರಿಯಾರ್ ನಾಯ್ಕರವರು ಬಹಳ ಹಿಂದೆನೆ ಇದನ್ನ ಎಚ್ಚರಿಸಿದ್ರು.
ಡಿಲಿಮಿಟೇಷನ್, ಪಾಪ್ಯುಲೇಷನ್ ಆಧಾರಿತವಾಗಿ, ಜನಸಂಖ್ಯೆ ಆಧಾರಿತವಾಗಿ ಏನ್ ಡಿಲಿಮಿಟೇಷನ್ ಮಾಡಿದಾಗ ಇಲ್ಲಿ MP ಸೀಟ್ಸ್ಗಳು ಏನ್ ಬರ್ತವೆ, ಅವುಗಳು ಇವತ್ತು 888ಕ್ಕೆ ಏರಿಸಲಿಕ್ಕೆ ಚರ್ಚೆಗಳು ನಡೀತಾ ಇದ್ದಾವೆ. ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ಇದನ್ನ ನಾವು ಒಂದು ಪಾಪ್ಯುಲೇಷನ್ ಆಧಾರಿತವಾಗಿ, ಜನಸಂಖ್ಯೆ ಆಧಾರಿತವಾಗಿ ಮಾಡಿದಾಗ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ ಅಥವಾ ನಮ್ಮ ಕೇರಳ ಈ ಭಾಗಗಳಿದ್ದಾವೆ. ನಾವೇನ್ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿಕೊಂಡು ಫ್ಯಾಮಿಲಿ ಪ್ಲಾನಿಂಗ್ ಇಫೆಕ್ಟಿವ್ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗಳಿಗೆ ಇದರಲ್ಲಿ ಅನ್ಯಾಯ ಆಗುವ ಎಲ್ಲಾ ಸಾಧ್ಯತೆಗಳಿದ್ದಾವೆ. ಸೊ ಆ ಕಾರಣಕ್ಕೋಸ್ಕರ ಈ ಜನಸಂಖ್ಯೆ ಆಧಾರಿತವಾಗಿ ಮಾಡಬೇಡಿ, ಅದನ್ನ ನೀವು ಪರ್ಸೆಂಟೇಜ್ ಬೇಸಿಸ್ ಮಾಡಿ, ಸೀಟ್ ವರ್ಸಸ್ ಏನ್ ಇನ್ಕ್ರೀಸ್ ಮಾಡ್ತಾ ಇರಲ್ಲ ಅದರ ಪರ್ಸೆಂಟೇಜ್ ಬೇಸಿಸ್ ಮೇಲೆ ಮಾಡಿ ಹೇಳೋ ಒಂದು ಪ್ರಮುಖ ಬೇಡಿಕೆ. ಅದ್ರ ಜೊತೆಗೆ ವೇದಿಕೆ ಮೇಲೆ ಇರುವಂತ ಎಲ್ಲರೂ ಸಹಿತ ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ಸ್ ಕಡೆ ಬಂದಿರೋದ್ರಿಂದ ಬಹು ಸ್ವಾತಂತ್ರ್ಯ ಬಂದಾಗಿನಿಂದಲೂ ಸಹಿತ ನಮ್ಮಲ್ಲಿ OBC ಸಮುದಾಯಕ್ಕೆ ರಾಜಕೀಯ ಪ್ರಾತಿನಿಧ್ಯ ವಂಚಿತರಾಗಿದ್ದೇವೆ ನಾವು. ಸುಮಾರು ಒಂದು 80 ಕೋಟಿಗೂ ಹೆಚ್ಚಿರುವಂತ ನಮ್ಮ OBC ಸಮುದಾಯ ಬ್ಯಾಕ್ವರ್ಡ್ ಕ್ಲಾಸ್ ಏನಿದೆ, ನಮ್ಮ ಸಂಖ್ಯೆಗೆ ಸರಿಯಾದಂತ ರೆಪ್ರೆಸೆಂಟೇಷನ್ MP ಆಗಲಿ MLAಗಳಾಗ್ಲಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅದನ್ನು ಸಹಿತ ತಾವು ಇನ್ಕ್ಲೂಡ್ ಮಾಡಿ ಅಂತ ಹೇಳೋ ಬೇಡಿಕೆ ಇಟ್ಕೊಂಡು ಬಂದಿದ್ದೇವೆ. ನಾವು ವೇದಿಕೆಯಲ್ಲಿ ಇವತ್ತು ನಮ್ಮ ಜೊತೆಗೆ.